ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಧರಣಿ ಎಲ್ಲ ಮಾಡ್ತಿರೋದು ಅವು ಸುಮ್ಮನೆ ಅಲ್ಲಿ ಕೂತ್ಕೊಂಡು ಮಜಾ ಮಾಡ್ತಾ ಇದ್ದಾರೆ ಅಷ್ಟೇ ಅವರು.
ಏನ್ ಮಜಾ ಸರ್?
ಅದೇ ಭಜನೆ ಮಾಡಿಕೊಂಡು ಹಾಡುಗಳು ಹೇಳ್ಕೊಂಡು.
ಸರ್, ಈ ಹಿಂದೆ ನೀವು ಕೂಡ ಮಾಡಿದ್ರಿ ಸರ್ ಅಹೋರಾತ್ರಿ ಧರಣಿ.
ಇಲ್ಲ, ನಾವು ಈ ಥರ ಮೌನವಾಗಿರ್ತಾ ಇದ್ವಿ, ನಾವು ಮೌನವಾಗಿರ್ತಾ ಇದ್ವಿ.
ಸರ್, ಅದು ಮಜಾ.
ಇವರು ಖುಷಿಗೆ ಮಾಡ್ತಾ ಇರ್ತಕ್ಕಂಥದ್ದಷ್ಟೇ. ಯಾಕಂದರೆ ಅವ್ರಿಗೂ ಗೊತ್ತು, BJPಯವರಿಗೆ ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಗಳು ಜಮೀನು ಕಳ್ಕೊಂಡಿದ್ರು, ಅದನ್ನು 50-50 ಇದರಲ್ಲಿ ಅವರಿಗೆ ಕೊಟ್ಟಿದ್ದಾರೆ. ಕೊಟ್ಟಂಥ ವರ್ಷ ಯಾವುದು? 2020. 2020ರಲ್ಲಿ ಯಾರು ಮುಖ್ಯಮಂತ್ರಿ? ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ. ಯಾರು UD ಮಂತ್ರಿ? ಬಸವರಾಜ್ ಅವರು UD ಮಂತ್ರಿ. ಮೂಡ ಅಧ್ಯಕ್ಷರು ಯಾರು? BJPಯವರು. ಯಾಕೆ ಕೊಟ್ಟರು? ಕೊಟ್ಟಿದ್ದು ಅವ್ರ ತಪ್ಪಲ್ವಾ? ಕೊಟ್ಟಿದ್ದು BJPಯವ್ರದ್ದೇ ತಪ್ಪು. ಮತ್ತು 5 ವರ್ಷದಲ್ಲಿ ಸುಮಾರು 6,000 ಸೈಟ್ ಈ ಥರ BJPಯವರು ಬೇರೆ ಬೇರೆಯವರಿಗೆಲ್ಲ ಕೊಟ್ಟಿದ್ದಾರೆ 50-50 ಇದರಲ್ಲಿ. ಎಷ್ಟು ಸಾವಿರ ಜನಕ್ಕೆ? 6,500 ಸೈಟು ನೂರಾರು ಜನಕ್ಕೆ ಇದನ್ನು ಕೊಟ್ಟಿದ್ದಾರೆ. ಇದೆಲ್ಲ ಕೂಡ ತನಿಖೆ ಆಗಬೇಕು ಅಂತ ನಾವು ಹೇಳ್ತಾ ಇರೋದಷ್ಟೇ. ತನಿಖೆಗೆ ಈಗಾಗಲೇ ನಾವೇ ಆದೇಶ ಮಾಡಿಬಿಟ್ಟಿದ್ದೀವಿ. ಇವ್ರ ಹತ್ರ ಏನು ಹೇಳಿಸ್ಕೊಳ್ಳೋವಂಥದ್ದು ಏನಿಲ್ವಲ್ಲ BJPಯವ್ರ ಹತ್ರ. BJPಯವ್ರ ಹತ್ರ ಹೇಳಿಸ್ಕೊಂಡು ನಾವು ಮಾಡುವಂಥ ಕೆಲಸ ಏನೂ ಇಲ್ಲ. BJPಯವರು ಭ್ರಷ್ಟರಲ್ಲಿ ಭ್ರಷ್ಟರು. BJP ಪಕ್ಷನೇ ಭ್ರಷ್ಟಾಚಾರದ ಗಂಗೋತ್ರಿ ಇದ್ದಂಗೆ. ನಮ್ಮ ದೇಶದಲ್ಲಿ ಭ್ರಷ್ಟ ರಾಜಕಾರಣಿಗಳು ಎಲ್ಲನ ಹೆಚ್ಚಾಗಿದ್ದಾರೆ ಅಂದರೆ ಅದೆಲ್ಲ ಕೂಡ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ BJPನಲ್ಲಿ. ಆಮೇಲೆ ದೇಶದಲ್ಲಿದ್ದಂಥ ಬೇರೆ ಬೇರೆ ಯಾರ ಅಲಿಗೇಷನ್ಸ್ ಇತ್ತಲ್ಲ ಬೇರೆ ಬೇರೆ ಪಕ್ಷಗಳಲ್ಲಿ, ಅವ್ರನ್ನೆಲ್ಲ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡು ಅವ್ರಿಗೆ ಕ್ಲೀನ್ ಚೀಟ್ ಕೊಟ್ಟು ಅವ್ರನ್ನೆಲ್ಲ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡು ಮುಖ್ಯಮಂತ್ರಿನೂ ಮಾಡಿದ್ದಾರೆ, ಉಪಮುಖ್ಯಮಂತ್ರಿ ಮಾಡಿದ್ದಾರೆ, ರಾಜ್ಯಸಭಾ ಸೀಟುಗಳು ಕೊಟ್ಟಿದ್ದಾರೆ, ಮತ್ತು ಅವರವರ ಸರ್ಕಾರಗಳಲ್ಲಿ ಸಚಿವರನ್ನೂ ಮಾಡ್ಕೊಂಡಿದ್ದಾರೆ. ಭ್ರಷ್ಟರನ್ನೆಲ್ಲ ಕ್ಲೀನ್ ಚೀಟ್ ಕೊಟ್ಟು. ಈ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಭ್ರಷ್ಟರು ಕೂಡ BJP ಪಕ್ಷದಲ್ಲೇ ಇರೋದು. ಇವರಿಂದ ನೀತಿ ಹೇಳಿಸ್ಕೊಳ್ಳೋ ಅಂಥ ಅಗತ್ಯ ನಮಗೇನು ಇಲ್ಲ.
ಸರ್, ಏನು ಅಕ್ರಮ ಆಗಿಲ್ಲ ಅಂತ ಹೇಳಿದ್ರೆ ಚರ್ಚೆಗೆ ಅವಕಾಶ ಸಾರ್ವಜನಿಕವಾಗಿ ಚರ್ಚೆ ಆಗ್ತದೆ.
ಚರ್ಚೆಗಿತ್ತು ಅವಕಾಶ. ಈಗ ಈ 2 ತಿಂಗಳ ವಿಚಾರ ಇದು ಅಲ್ವಾ? 2 ತಿಂಗಳ ವಿಚಾರನ ಈಗ ಚರ್ಚೆ ಮಾಡ್ತಾರೆ. ಈಗ ಅದೇ ದೇವರಾಜ ಅರಸುನಲ್ಲಿ ಅಕ್ರಮ ಆಗಿತ್ತು, ಅದನ್ನ ಯಾಕೆ ಬೇಡ ಅಂತ ಹೇಳ್ತಾರೆ?
ಚರ್ಚೆ ಮಾಡಿದ್ರಲ್ಲ,
ಇಲ್ಲ, ಚರ್ಚೆ ಮಾಡಲಿಲ್ಲ.
ಒಂದು ಪ್ರಸ್ತಾವನೆ ಮಾಡಿದ್ರು,
ಪ್ರಸ್ತಾವನೆ ಆಯ್ತು ಅಷ್ಟೇ, ಚರ್ಚೆ ಮಾಡಲಿಲ್ಲ.
ಕೊಡ್ತೀನಿ ಅಂತ ಹೇಳಿದ್ದಾರೆ.
ಕೊಡ್ತೀನಿ ಅಂತ ಹೇಳಿದ್ರೆ ನಮಗೂ ಕೊಡಲಿಲ್ಲ. ನಮಗೂ ಅಂದರೆ ನನಗೆಲ್ಲ, ಶಿವಲಿಂಗೇಗೌಡರು ಕೇಳಿದ್ರು, ಅವ್ರಿಗೂ ಕೊಡಲಿಲ್ಲ. ಈಗ ಸದನದಲ್ಲಿ ಯಾವ ವಿಚಾರ ಪ್ರಸ್ತಾಪ ಮಾಡಬೇಕು? ಇತ್ತೀಚೆಗೆ ನಡೆದ ಘಟನೆಗಳ ಬಗ್ಗೆ ಬೆಳಕು ಚೆಲ್ಲೋದಕ್ಕೆ ಅವಕಾಶ ಇದೆ. ಇದೇನು ಹಳೆ ಕೇಸ್ ಅಲ್ವಾ ಇದು? ಆಮೇಲೆ ತಪ್ಪು ಮಾಡಿರೋದು ಯಾರು? BJPಯವರೇ. ಅವರೇ ಮುಖ್ಯಮಂತ್ರಿ, ಅವರೇ ಮಂತ್ರಿ, ಅವರೇ ಮೂಡ ಅಧ್ಯಕ್ಷರು. ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಮುಖ್ಯಮಂತ್ರಿಗಳ ಮೇಲೆ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ BJPಯವ್ರು ಗೊತ್ತಲ್ಲ ನಿಮಗೆ, ಸುಳ್ಳು ಹೇಳೋದ್ರಲ್ಲಿ ಎಕ್ಸ್ಪರ್ಟ್ಸು, ಇದರಲ್ಲಿ ಜರ್ಮನಲ್ಲಿ ಹಿಟ್ಲರ್ ಇದ್ನಲ್ಲ, ಹಿಟ್ಲರ್ ಹತ್ರ ಒಬ್ಬ ಮಂತ್ರಿ ಇದ್ದ, ಗೋಬಲ್ಸ್ ಅಂತ. ಅವನಿಗೆ ಯಾವ ಪೋರ್ಟ್ಫೋಲಿಯೋನೂ ಇಲ್ಲ ಅವನಿಗೆ. ಅವನಿಗೆ ಒಂದು ಸುಳ್ಳನ್ನ 100 ಸಲ ಹೇಳಿ ನಿಜ ಮಾಡೋದು. ಆ ಥರ ಗೋಬಲ್ಸ್ನ ವಂಶಸ್ಥರು BJP. ಸುಳ್ಳು ಹೇಳಿ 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 ಅವರಿಗೆ ರೂಢಿ ಆಗ್ಬಿಟ್ಟಿದೆ. ಆ ಸುಳ್ಳು ಬೆಳಿಗ್ಗೆ ಎದ್ದು ಸುಳ್ಳು ಹೇಳಲಿಲ್ಲ ಅಂದರೆ ಅವ್ರಿಗೆ ಊಟ ಮಾಡಿದ ಜೀರ್ಣನೇ ಆಗಲ್ಲ ಅವ್ರಿಗೆ.
ಸರ್, ಇದು ಮುಂದುವರೆದ ಭಾಗವಾಗಿ ಪಾದಯಾತ್ರೆ ಕೂಡ ಪ್ಲಾನ್ ಆಗ್ತದೆ ಮೈಸೂರಿಗೆ.
ಪಾದಯಾತ್ರೆ ಮಾಡೋಕ್ಕೆ ಇವ್ರ ಕೈಯಲ್ಲಿ ಎಲ್ಲ ಆಗುತ್ತೆ? ನಾವು ಕಾಂಗ್ರೆಸ್ನವರು ಗಟ್ಟಿಮುಟ್ಟಿಯಾಗಿ ಕಷ್ಟಪಟ್ಟು ಬೆಳೆದಿರೋರು. ನಾವು 300 ಕಿಲೋಮೀಟ್ರು 400 ಕಿಲೋಮೀಟ್ರು ನಡೀತೀವಿ. ಈಗ ರಾಹುಲ್ ಗಾಂಧಿ ಎಷ್ಟು ಸಾವಿರ ಕಿಲೋಮೀಟ್ರ್ ನಡೆದ್ರು ನೋಡೋಣ. BJP ಯಾರು ನಡೆದು ಬಿಡಲಿ 100 ಕಿಲೋಮೀಟ್ರು, 10 ಕಿಲೋಮೀಟ್ರ್ ಹೋಗೋ ಅಷ್ಟರಲ್ಲೇ ಬಿದ್ದೋಗ್ಬಿಡ್ತಾರೆ ಅವರು.
ಇದು ಒಂಥರ ಚಾಲೆಂಜ್ ಆಗ್ತಾ ಇದೆ. ಇದು ಒಂಥರ ಚಾಲೆಂಜ್ ಅವ್ರಿಗೆ.
ಇವ್ರು ಯಾರು ಇಲ್ಲ, ಇವ್ರ ಕೈಯಲ್ಲಿ ಆಗಲ್ಲ.
ಯತ್ನಾಳ್ ಹೇಳ್ತಾರೆ ಎಲ್ಲ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್. ಯತ್ನಾಳ್ ಹೇಳ್ತಾರೆ ಎಲ್ಲ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ.
ಯತ್ನಾಳ್ ಅವ್ರು ಏನಾದ್ರು ಹೇಳ್ತಾ ಇರ್ತಾರೆ.